ಸುಧೀಂದ್ರ ಸರ್ ಸುಧೀಂದ್ರ ಸರ್ ಅಂದ್ರೆ ಅಲ್ಟಿಮೇಟ್ಲಿ ಅಂದ್ರೆ ಈ ಈ ಚುನಾವಣೆಯ ಮಟ್ಟಿಗೆ ನಾವು ಕೇಳಿದ್ರೆ ಒಂದು ವಿಷಯ ಏನು ಅಂತ ಹೇಳಿದ್ರೆ, ದೇಶ ಪ್ರೇಮದ ಬಗ್ಗೆ ವಿಪರೀತವಾದಂತಹ ಭಾಷಣಗಳು, ಪಾಕಿಸ್ತಾನ ಮತ್ತು ಈ ಪುಲ್ವಾಮಾ, ಪೆಹಲ್ಗಾಮು ದಾಳಿಗಳು, ಬೇರೆ ಆಂತರಿಕ ಭದ್ರತೆ, ದೇಶ ಇನ್ನೊಬ್ಬರ ಕೈಗೆ ಹೋಗ್ಬಿಡುತ್ತೆ, ಈ ಥರದ ಭಾಷಣ ಕಡಿಮೆ. ಅಂದ್ರೆ ಅಲ್ಟಿಮೇಟ್ಲಿ ಸೂತ್ರ ಏನು ಅಂತ ಹೇಳಿದ್ರೆ ಮನಿ,
ನೋಡಿ, ಬಿ ಜೆ ಪಿ ಅಲ್ಲ, ಅದು
ಅಂತಿಮ ಸತ್ಯ.
ಖಂಡ್ ಖಂಡಿತ ನಾನೇನು ಅದನ್ನ ಇಲ್ ಇಲ್ಲ ಅಂತ ಅಲ್ಗೆಳಿಯಲ್ಲ, ಯಾಕಂದ್ರೆ ಸತ್ಯ ಕೆಲವು ಹೌದು, ಆದ್ರೆ ಬೇರೆನೂ ಟ್ರೈಡ್ ಅಂಡ್ ಟೆಸ್ಟೆಡ್.
ಹ್ಮ್ ಯಾವ ಪಾರ್ಟಿ ಇದ್ರೂ ಇದೆ ನಿಜ,
ಏನ್ ಹೇಳಿದ್ರೆ ಟ್ರೈಡ್ ಅಂಡ್ ಟೆಸ್ಟೆಡ್ ಇದೆ jdu ಅಂತ. ಅವ್ರ ಪಾಪ ಎಲ್ಲಾರ ಜೊತೆ ಎಲ್ಲಾರ ಜೊತೆ ಟೆಸ್ಟ್ ಅಂಡ್ ಟ್ರಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ jdu ಅವ್ರು, ಅದೇ ಪ್ರಾಬ್ಲಮ್.
ಟೆಸ್ಟೆಡ್ ಅಂಡ್ ಟ್ರಸ್ಟೆಡ್ ಅಂತ.
ಅದಿರ್ಲಿ, ಒಂದು ಈಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನ್ ನೆರೇಟಿವ್ ಕ್ರಿಯೇಟ್ ಮಾಡಿದ್ರು, ಎಲ್ಲರಿಗೂ ಒಂಥರ ಹಂಗ್ ಡೆವಲಪ್ ಹಿಂಗ್ ಡೆವಲಪ್, ಮೂರು ತಿಂಗಳು ಸ್ಮಾರ್ಟ್ ಸಿಟಿ ಅದೇನು ನಾಮ ಒಂಥರ ಬೇಸಿಕಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾಮ ಮಾಡಿದ್ರು, ಹಾಕಿದ್ರು.
ಹೌದು. ಹಾ ಹ್ಮ್
ಎರಡ್ ಸಾವಿರದ ಹದಿನೆಂಟರಲ್ಲಿ ಪುಲ್ವಾಮಾ ಮಾಡಿದ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶ್ರೀರಾಮನ್ ಟ್ರೈ ಮಾಡಿದ್ರು. ಅದು ಹಂಗ ಮೂರ್ ಒಂದು ಆಂಗಲ್ ಅಲ್ಲಿ ಬಂದ್ರು ಆ ಇದ್ರದ್ದು ಅಂತೇಳಿ.
ದೇವ್ರ ಮೇಲೆ ಟ್ರೈ ಮಾಡಿದ್ರು ಅಂತ ಹೇಳ್ಬಿಡಿ ಸರ್, ಅದು ದೇವ್ರ ಮೇಲೆ ಟ್ರೈ ಮಾಡಿದ್ರಿ ಅಂತ ಹೇಳ್ಬಿಡಿ.
ಅಲ್ಲ, ಹೌದು ಹೌದು, ಅಲ್ಲ, ನಾನು ನೀವು ನೀವು ಹೇಳ್ತಾ ಸುಮ್ಮನೆ ನಾನು ಹೇಳ ಮಾತಾಡಕ್ ಬಿಡಿ.
ಅದು ಸರ್ ಟ್ರೈ ಸರ್ ಮತ್ತೆ ಯಾವಾಗ್ಲೂ ಮಾತಾಡ್ತಾ ಇದ್ದೀರಿ ರಾಮನ ಬಗ್ಗೆ ಟ್ರೈ ಮಾಡಿದ್ರು, ಏನ್ ಟ್ರೈ ಮಾಡಿದಂಥದ್ದು,
ಹೌದು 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 ನೋಡಿ, ನೀವು
ಬಳಸ್ಕೊಂಡಿದ್ದಾರೆ ಅಂತ.
ಏನ್ ಮಾಡಿದಂತ ಹೇಳಿ, ಏನ್ ರಾಮನ ಬಗ್ಗೆ ಟ್ರೈ ಮಾಡಿದಂಥದ್ದು ಏನೇ, ಏನ್ ಏನ್ರಿ ಟ್ರೈ ಮಾಡಿದಂಥದ್ದು ಹೇಳ್ಬೇಕದಲ್ಲಿ ಪೊಲಿಟಿಕ್ಸ್ ನೀವೇನ್ ಮಾಡಿದ್ರಿ?
ನೀವು ಶ್ರೀ ಅಯೋಧ್ಯೆಯ ಶ್ರೀರಾಮ ಮಂದಿರನ ಹೌದು ಟ್ರೈ ಮಾಡಿದ್ರಿ ನೀವು, ಅದನ್ನ ಪೊಲಿಟಿಸೈಸ್ ಮಾಡಿದ್ರಿ, ಪೊಲಿಟಿಸೈಸ್ ಮಾಡಿದ್ರಿ, ನೀವು ಮಾಡಿದ್ರಿ, ಪೊಲಿಟಿಸೈಸ್ ಮಾಡಿದ್ರಿ.
ವಿ ಕೋರ್ಟ್ ಆರ್ಡರ್ ಅದು, Supreme Court order, Supreme Court order.
ಎಲ್ಲ Supreme Court ಅದನ್ನೇನ್ ಪ್ರಧಾನ ಮಂತ್ರಿನೇ ಬಂದ್ ಮಾಡ್ಬೇಕಲ್ಲ, ಮಾಡಕ್ ಬೇಕಾದಷ್ಟು ಬೇರೆ ಮಿತಿ ಇತ್ತು.
ಸಂವಿಧಾನ ಒಪ್ಪಲ್ವಾ ನೀವು? ಸಂವಿಧಾನ ಒಪ್ಪಲ್ವಾ? ಸಂವಿಧಾನ ಒಪ್ಪಲ್ವನ್ರಿ?
ಸಂವಿಧಾನದಲ್ಲಿ ರಾಷ್ಟ್ರಪತಿನೇ ಬರ್ಬೇಕಾಗಿರ್ಲಿಲ್ವಾ?
ಸುಪ್ರೀಂ ಕೋರ್ಟ್ ಆರ್ಡರ್ ಅಲ್ಲಿ ಸುಪ್ರೀಂ ಕೋರ್ಟ್ ಇಲ್ವಂತಾರೆ, ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಂಥದ್ದು.
ರಾಷ್ಟ್ರಪತಿನ ಯಾಕೆ ಬಿಟ್ರಿ? ರಾಷ್ಟ್ರಪತಿನ ಯಾಕೆ ಬಿಟ್ರಿ?
ಸುಪ್ರೀಂ ಕೋರ್ಟ್ ಆರ್ಡರ್ ಒಪ್ತೀರಾ ಒಪ್ಪಲ್ವಾ?
ಸಂವಿಧಾನಕ್ಕೂ ರಾಷ್ಟ್ರಪತಿಗೂ ಸಂಬಂಧ ಇಲ್ವಾ ರೀ?
ಕಾಂಗ್ರೆಸ್ನವರು ಸುಪ್ರೀಂ ಕೋರ್ಟ್ ಆರ್ಡರ್ ಒಪ್ತಾರ ಒಪ್ಪಲ್ವಾ?
ಇನಾಗ್ರೇಷನ್ ರಾಷ್ಟ್ರಪತಿನ ಯಾಕ್ರಿ ಕರೀಲಿಲ್ಲ?
ರೇ, ನಾನ್ ಸುಪ್ರೀಂ ಕೋರ್ಟ್ ಆರ್ಡರ್ ಬಗ್ಗೆ ಕೇಳ್ತಾ ಇದ್ದೀನಿ, ನೀವು ಒಪ್ತೀರಾ ಒಪ್ಪಲ್ವಾ?
ನಾನ್ ಅದೇ ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ನರೇಂದ್ರ ಮೋದಿ ಮಾಡ್ಬೇಕು ಅಂತಿತ್ತೇನ್ರಿ?
ಆಯ್ತಾಯ್ತು, ಇರಿ ಇರಿ, ಇದು ಒಂದು ಒಂದು ಮುಗಿಲಿ ಮುಗಿಲ ಹಾ
ನಾನ್ ಹೇಳ್ತಾ ಇರೋದು ಕೇಳ್ರಿ. ಅದು ಅದು ಆ ತರ ಎಲ್ಲ ಈ ತರ ಒಂದು ಮೂರು ವ್ಯಾಖ್ಯಾನಗಳಾಯ್ತು. ಈಗ ವೆರಿ ಸ್ಯಾಡ್, ನಾವು ಶುರು ಮಾಡಿದಾಗ ಅಥವಾ ನಮ್ಮ ಸ್ನೇಹಿತರು ಹೇಳ್ದಂಗೆ ಇವ್ರು ಶುರು ಮಾಡ್ಬಿಟ್ಟು ಅದನ್ನ ಬಹಳ ಭದ್ರವಾಗಿ ಈಗೇನು ನರೇಂದ್ರ ಮೋದಿ ತಮ್ಮ see they create a narrative narrative ಒಂದು ಕ್ರಿಯೇಟ್ ಮಾಡಿದ್ದಾರೆ. ಆದ್ರೆ ಒಂದು ಇನ್ನೊಂದು ಜನ ತಿಳ್ಕೊಬೇಕು, ಇದೇ ನೆರೇಟಿವ್ನೇ ಇವರು ಬಹಳ ಕಟುಕ ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ಅವರು ಇದನ್ನ ವಿರೋಧ ಮಾಡ್ಕೊಂಡ್ ಬಂದಿರೋರು. ದಿವಾಲಿಯಿಂದ ಹಿಡಿದು ಏನೇನ್ ತರ ವರ್ಡ್ ಉಪಯೋಗಿಸಿದ್ದಾರೆ. ಇನ್ನು ಈಗಲೂ ಎಷ್ಟು ಹಾಸ್ಯಾಸ್ಪದ ಅಂದ್ರೆ ಇಲ್ಲಿದು ಈಗಲೂ ಇವ್ರು ಕುತ್ಕೊಂಡು ಇದನ್ನ ಮಾಡ್ತಾರೆ, ಅಲ್ಲಿ ಇವ್ರು ಮಾಡ್ತಾ ಇರೋದನ್ನ ಸರಿ ಅಂತಾರೆ.
ಈಗ ಬಿಜೆಪಿ ಸರ್ ಬಿಜೆಪಿ ಅವರ ಸ್ಟ್ರೆಂತ್ ಮೇಲೆ ಆಟ ಆಡಿದ್ರೆ ನಿಮ್ಗೆ ಯಾಕೆ ಸಂಕಟ? ನಿಮ್ ಸ್ಟ್ರೆಂತ್ ಏನು? ಒ ಬಿ ಸಿ ಅಂತೀರಾ, ಬಾಯ್ ಬಿಟ್ರೆ ಅಲ್ಪಸಂಖ್ಯಾತರು ಅಂತೀರಾ, ಎಸ್ ಸಿ ಅಂತೀರಾ, that's your strength.
ಅಲ್ಲ, ಒ ಬಿ ಸಿ ಅಂತ ಎಲ್ಲಿ ನಾವು ಹೇಳ್ತೇವೆ, ನಾವು ನಾವು it is definitely our strength.
ನೀವು ಅದ್ರ ಮೇಲೆ ಫೈಟ್ ಮಾಡ್ಕೊಳ್ಳಿ. ಅವ್ರು Rama ಅಂತ ಆದ್ರೂ ಹೇಳಿ, ಪುಲ್ವಾಮಾ ಅಂತ ಆದ್ರೂ ಹೇಳಿ,
ಎಲ್ಲಾರು ನಮ್ ಸ್ಟ್ರೆಂತ್ ನೋಡಿ, ಎಲ್ಲಾ ಜನಾಂಗನೂ ನಮ್ ಸ್ಟ್ರೆಂತ್. ನಾವು ಯಾವ್ದು ಒಂದ್ ಜನಾಂಗ ಎರಡು ಜನಾಂಗ ಅಂತ ಹೇಳ್ತಾ ಇರ್ಲಿಲ್ಲ.
ನೀವು ನಿಮ್ ಜಾತಿ ಸಮೀಕ್ಷೆ ನಿಮ್ ಸ್ಟ್ರೆಂತ್ ಅಪ್ಪ. ಈಗ ಕ್ಯಾಸ್ಟ್ ಸೆನ್ಸಸ್ ನಿಮ್ ನಿಮ್ ಸ್ಟ್ರೆಂತ್, ನಿಮ್ ಸ್ಟ್ರೆಂತ್ ಅದು.
ಈಗ ನೀವು ನೀವು ಈಗ ನೀವು ಕ್ಯಾಸ್ಟ್ ಸೆನ್ಸಸ್ ಕ್ಯಾಸ್ಟ್ ಸೆನ್ಸಸ್ ನಾವೇನು ಒಂದು ವರ್ಗದ ಜನ ನಾವು ಕೆಳಗಡೆ ಬೀಳಿಸ್ಲಿಕ್ಕೆ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದೀವ?
ಮೋದಿ ಅಷ್ಟು ಇಂಟ್ರೆಸ್ಟ್ ತೋರಿಸ್ತಿಲ್ಲ, ಅದಕ್ಕೆ ಅಷ್ಟು ಇಂಟ್ರೆಸ್ಟ್ ಮೋದಿ ತೋರಿಸ್ತಿಲ್ಲ.
ಆ ನೆರೇಟಿವ್ ನಾನು ಹೇಳ್ತಾ ಇದ್ದಲ್ಲ, ಕ್ಯಾಸ್ಟ್ ಸೆನ್ಸಸ್ ನಾವು ನೀವು ಮಾಡ್ತಾ ಇದೀವಿ ಅಂದ್ರೆ ಒಂದು ವರ್ಗದ ಜನಕ್ಕೆ ನಾವು ಅದನ್ನ ಪಿತ್ತೂರಿ ಅಂತ ಯಾಕೆ ಅನ್ಕೋಬೇಕು?
ಮಾಡಿದಿರಲ್ರಿ, ಒಂದ್ ವರ್ಗದ ಜನಕ್ಕೆ ನೀವು ಮಾಡ್ತಾ ಇರೋಂಥದ್ದು, ಒಂದ್ ವರ್ಗದ ಜನಕ್ಕೆ ಮಾಡ್ತಾ ಇರೋಂಥದ್ದು.
ಯಾಕೆ ಅನ್ಕೋಬೇಕು? ತೋರಿಸಿ, ಬಾಯ್ ಮಾತಲ್ಲಿ ಕೂತ್ಕೊಂಡು ಹೇಳೋದಲ್ಲ.
ಮತ್ತೆ ಏನಾಗಿತ್ತು ಕಾಂತರಾಜ್ ವರದಿ?
ನಾನು ನಾನು ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ಇಟ್ಕೊಂಡು ಮಾತಾಡ್ತೀನಿ.
ಏನಾಗಿತ್ತು?
ನಾನು ಇದ್ರೆ ಆ ತರ ತೋರಿಸಿ.
ಕಾಂತ್ ಕಾಂತರಾಜ್ ವರದಿ ಯಾಕೆ ಬಿಸಾಕಿದ್ರಿ?
ಇವತ್ತು ನಾನು ಸಿ ಎ ಜಿ ರಿಪೋರ್ಟ್ ಹೇಳಿದೆ, ನಿಮ್ಗೆ ಅದ್ರಲ್ಲಿ ಉತ್ತರ ಇಲ್ಲ. ನಾನು ಬೇರೆ ಬೇರೆ ಇದ್ರ ಕೊಟ್ಟೆ, ಒಂದಕ್ಕೆ ನೀವು ಉತ್ತರ ಕೊಡ್ಲಿಲ್ಲ.
ಕಾಂತರಾಜ್ ವರದಿ ಯಾಕೆ ಬಿಸಾಕಿದ್ರಿ?
ಎಲ್ಲಾನು ನೀವು ಬರೀ ಸಿ ಪ್ಲೇನ್ ಟಾಕಿಂಗ್.
ಕಾಂತರಾಜ್ ವರದಿನ ತಿಪ್ಪೆಗೆ ಯಾಕೆ ಬಿಸಾಕಿದ್ರಿ ಸರ್?
ಇಲ್ಲಿ ನಾವು ಒಂದು ವಾಹಿನಿನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರೋದು.
ನಾವು ಅದನ್ನೇ ಪ್ರಶ್ನೆ ಕೇಳ್ತಾ ಇರೋದು
ಮಾತಾಡ್ತಾ ಇರ್ಬೇಕಾದ್ರೆ ನಾವು ಒಂದು ಅಂಕಿಅಂಶ ಇದೇ, ಇದನ್ನೇ ನಾನು ಈ ಸಮೀಕ್ಷೆಗೂ ಬರ್ತಾ ಇರೋದು.
ಇದು ಇದು ಹಾ ಹಾ ಹೇಳಿ ಹಾ
ಸಮೀಕ್ಷೆನೂ ಯಾಕೆ ಬೇಕು ನಮ್ಗೆ?
ಸರ್, ನಾನ್ ಕೇಳ್ತಾ ಇರೋದು ಹಳೆ ಸಮೀಕ್ಷೆ ಆಗಿತ್ತು ಅಂತ ಕೇಳ್ತಾ ಇದೀವಿ ಸರ್ ಇಲ್ಲಿ.
ನಮ್ಗೊಂದು ಅಂಕಿ ಅಂಶಗಳು ಬೇಕು, ಬಲ ಬೇಕು, ಅದ್ರದ್ದು ಸ್ಟ್ರೆಂತ್ ಬೇಕು.
ನಾನು ಕೇಳಿದೆ, ಆಗ್ಲೇ ಕೇಳಿದೆ. ಹಾ, okay,
ಅವಾಗ ನಮಗೆ ಗೊತ್ತಾಗತ್ತೆ ಪ್ಲಾನ್ ಮಾಡಕ್.
ಈಗೇನ್ ಫುಲ್ ಸ್ಟ್ರೆಂತ್ ಇದೆಯಾ?
ಯಾವುದೇ ಆಗ್ಲಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಈಗೇನ್ ಫುಲ್ ಸ್ಟ್ರೆಂತ್ ಇದೆಯಾ?
ಅಲ್ಲ, ಯಾವ ಈಗ ಸಂಪೂರ್ಣ ಸ್ಟ್ರೆಂತ್ ಇರೋದಕ್ಕೇನೆ ಹೇಳ್ತಾ ಇರೋದು.
ನಾನೂರ ಐವತ್ತು ಕೋಟಿದು ಫುಲ್ ಸ್ಟ್ರೆಂತ್ ಇದೆಯಾ? ಫುಲ್ ಸ್ಟ್ರೆಂತ್ ಇದೆಯಾ?
ಅಲ್ಲ, ನಮ್ದು ನೂರ ಮೂವತ್ತಾರು.
ಅಲ್ಲ, ಆಪ್ಷನ್ ಜನ ಉಗ್ಗಿ ಕಳಿಸ್ತಾರೆ.
ಅಲ್ಲ ಅಲ್ಲ ಕಂಪ್ಲೀಟ್ ಅಲ್ಲ ರೀ, ಅಲ್ಲ ಯಾರಿಗೂ ಉತ್ತರ ನಿಮ್ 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 ಪಕ್ಷದವ್ರಿಗೆ, ನಿಮ್ ವಿರೋಧ ಪಕ್ಷದವ್ರಿಗೆ ಕೊಡಕ್ ಆಗ್ತಾ ಇಲ್ಲ ರೀ.
ನಿಮ್ ಡೆಪ್ಯೂಟಿ ಸಿಎಂಗೆ ಕೊಡಕ್ ಆಗ್ತಾ ಇಲ್ಲ, ಉತ್ತರ ಕೊಡಕ್ ಆಗ್ತಾ ಇಲ್ಲ ಸೆನ್ಸಸ್ಗೆ. ಮತ್ತೆ ಆ ತರ ಅವೈಜ್ಞಾನಿಕ, that is not unscientific. ಅದೇ
final final final
ಸುಮ್ಮನೆ ಕೂತ್ಕೊಳ್ರಿ.
unscientific ಅದಲ್ಲಿ
ಸೈಂಟಿಫಿಕ್ ಅನ್ಸೈಂಟಿಫಿಕ್ ಅದಲ್ಲೆಲ್ಲ ಮಾಡೋದ್ ಮಾಡ್ತಾ ಇದೀವಿ.
ನಿಮ್ ಡಿ ಸಿ ಎಂಗೆ ಉತ್ತರ ಕೊಡಕ್ ಆಗಿಲ್ವಲ್ರಿ?
ಇದನ್ನ ನಾವು ಯಶಸ್ವಿಯಾಗಿ ಮಾಡ್ತೀವಿ.
ಅರವತ್ ಪ್ರಶ್ನೆಗೆ ನಿಮ್ ಡಿ ಸಿ ಎಂ ಉತ್ತರ ಕೊಡಕ್ ಆಗಿಲ್ವಲ್ಲ?
ಬಹಳ ಕರೆಕ್ಟ್ ಆಗಿ ಇದರಿಂದ ಬರ್ತಿಕ್ಕಂತ ಮಾಹಿತಿಯನ್ನು ತಗೊಂಡು ಎಲ್ಲಿ ನಾವು ಯಾವ ಯಾವ ಪಾಲಿಸಿಗಳನ್ನ ಮಾಡಬೇಕು, ಯಾವ ವರ್ಗಕ್ಕೆ ಮುಟ್ಟಬೇಕು, ಯಾವ ವರ್ಗದಿಂದ ಸರಿ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಾವು ಮಾಡೇ ಮಾಡ್ತೀವಿ.
ಕರಪ್ಷನ್ ಒಂದೇ ರೀ ನಿಮ್ ಪಾಲಿಸಿ, ಕರಪ್ಷನ್ ಒಂದೇ ನಿಮ್ policy.
thank you thank you thank you Sudhindra Magadi ಅವರೇ, thank you Yadukumar ಗೌಡ್ರೆ, thank you doctor Dinesh Yarohalli ಅವರೇ. ಒಟ್ಟಲ್ಲಿ ನೋಡೋಣ, ಬಿಹಾರದ ಎಲೆಕ್ಷನ್ಗೆ ಅಂತ ಬಂದಾಗ ನಾವು ಇದನ್ನ ಮಧ್ಯಪ್ರದೇಶದ ಚುನಾವಣೆಯಿಂದ ಕೂಡ ಗಮನಿಸ್ಕೊಂಡು ಬಂದಿದ್ದೀವಿ. ಕರ್ನಾಟಕ ರಾಜ್ಯದ ಮಟ್ಟಿಗೆ ವಿರೋಧ ಪಕ್ಷದಲ್ಲಿ ಕಾಂಗ್ರೆಸ್ ಇದ್ದಾಗಲೂ ಕೂಡ ಗ್ಯಾರಂಟಿ ಅಸ್ತ್ರವನ್ನ ಝಡಪಿಸಿತ್ತು, ಅದು ವರ್ಕ್ ಆಗಿದ್ದು ಹೌದು. ಇದೀಗ ಒಂದು ಹೆಜ್ಜೆ ನರೇಂದ್ರ ಮೋದಿ ಅವರಲ್ಲಿ ಮುಂದೆ ಹೋಗ್ಬಿಟ್ಟಿದ್ದಾರೆ. ಹತ್ತು ಸಾವಿರ ರೂಪಾಯಿ ಅಕೌಂಟ್ಗೆ ಒಂದು ಮಹಿಳೆಗೆ, ಒಂದು ಕುಟುಂಬದ ಒಂದು ಮಹಿಳೆಗೆ ಹತ್ತು ಸಾವಿರ ರೂಪಾಯಿ ಅಂತ ಅನೌನ್ಸ್ ಮಾಡಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಇದರಲ್ಲಿ ವೋಟ್ ಚೋರಿ, ಇನ್ನೊಂದು ಡೆವಲಪ್ಮೆಂಟು, ಬ್ರಿಡ್ಜು, ರೋಡು, ಪುಲ್ವಾಮಾ, ಪೆಹಲ್ಗಾಮು ಏನೂ ಇದ್ದಂತೆ ಕಾಣಿಸ್ತಾ ಇಲ್ಲ. ಅಲ್ಟಿಮೇಟ್ಲಿ ಇವತ್ತಿನ ಜನರ ಬೇಡಿಕೆ ಏನಿದೆಯೋ ಅದು ಇವತ್ತಿನ ಚುನಾವಣಾ ಸೂತ್ರವಾಗಿದೆಯಾ ನೋಡೋಣ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.